ವಿಧಾನಸಭಾ ಕ್ಷೇತ್ರದ ಶಿವಕೋಟೆ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಮತ್ಕೂರು ಶ್ರೀ ಎಚ್ ಸಂಜೀವಯ್ಯರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಅಧ್ಯಕ್ಷರಾಗಿದ್ದ ಶ್ರೀಮತಿ ಮುನಿರತ್ನಮ್ಮ ಮುನಿಬೈಲಮ್ಮರವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕಾಗಿ ಶನಿವಾರ ಚುನಾವಣಾ ಪ್ರಕ್ರಿಯೆ ನಡೆಯಿತು. ಒಟ್ಟು 18 ಸದಸ್ಯರ ಬಲ ಹೊಂದಿರುವ ಪಂಚಾಯಿತಿಯಲ್ಲಿ 13 ಸದಸ್ಯರು ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು 5 ಸದಸ್ಯರು ಗೈರು ಹಾಜರಾಗಿದ್ದರು. ಅಧ್ಯಕ್ಷ ಸ್ಥಾನಕ್ಕಾಗಿ ಶ್ರೀ ಸಂಜೀವಯ್ಯರವರು ಒಬ್ಬರೇ ನಾಮಪತ್ರ ಸಲ್ಲಿಸಿದರು. ಕಳೆದ 15 ವರ್ಷಗಳ ಹಿಂದೆ ಪಂಚಾಯಿತಿ ಅಧ್ಯಕ್ಷರಾಗಿದ್ದ ಶ್ರೀ ಸಂಜೀವಯ್ಯರವರು ಈಗ ಎರಡೂ ಬಾರಿಗೆ ಮತ್ತೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ಆರ್ ವಿಶ್ವನಾಥ್ ರವರು, ಬಿಜೆಪಿ ಮುಖಂಡರಾದ ದಿಬ್ಬೂರು ಶ್ರೀ ಜಯಣ್ಣ, ಎಸ್ಎನ್ ರಾಜಣ್ಣ, ಎಚ್ಬಿ ಹನುಮಯ್ಯ, ಚೊಕ್ಕನಹಳ್ಳಿ ಶ್ರೀ ವೆಂಕಟೇಶ್, ಶ್ರೀ ಸತೀಶ್ ಕಡತನಮಲೆ, ಶ್ರೀ ಕೆಸಿ ಬಾಬು, ಶ್ರೀ ಮಂಜುನಾಥ್ ಅದ್ದೆ ವಿಶ್ವನಾಥಪುರ, ಮಾದಪ್ಪನಹಳ್ಳಿ ಶ್ರೀ ಕೃಷ್ಣಮೂರ್ತಿ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಟಿ ರಮೇಶ್ ರವರು ಮತ್ತು ಬಿಜೆಪಿಯ ಎಲ್ಲ ಮುಖಂಡರು ನೂತನ ಅಧ್ಯಕ್ಷರಾದ ಶ್ರೀ ಎಚ್ ಸಂಜೀವಯ್ಯರವರನ್ನ ಅಭಿನಂದಿಸಿ ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಶ್ರೀ ಎಚ್ ಸಂಜೀವಯ್ಯರವರು ಮಾತನಾಡಿ, ನನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ಆರ್ ವಿಶ್ವನಾಥ್ ರವರಿಗೆ, ಶಿವಕೋಟೆ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳಿಗೆ, ಬಿಜೆಪಿ ಮುಖಂಡರುಗಳಿಗೆ, ಕುಟುಂಬ ವರ್ಗದವರಿಗೆ ತುಂಬು ಹೃದಯ ಧನ್ಯವಾದಗಳು ಎಂದು ತಿಳಿಸಿದರು.
ಬಂದು ಹಳ್ಳಿಗೆ ಬಂದು ಸಮಸ್ಯೆ ಕೇಳೋಕ್ಕಾಗಲ್ಲ. ನೀವು ಸಮಸ್ಯೆಗಳನ್ನು ಕೇಳ್ಕೊಂಡು ನಮ್ಗೆ ಹೇಳಿದ್ರೆ ನಮ್ಮ ಕೈಲಾಗಿದ್ದ ಮಟ್ಟಿಗೆ ನಾವು ಕೂಡ ಸಹಕಾರವನ್ನು ಕೊಡ್ತೀವಿ. ಮತ್ತು ಗ್ರಾಮ ಪಂಚಾಯಿತಿ ಸಣ್ಣದಲ್ಲ, ಇದು ಭಾಳ ಪವರ್ಫುಲ್ಲು ಆ್ಯಕ್ಟಲ್ಲಿ ನಿಮ್ಗೆ ಕೊಟ್ಟಿರ್ತಕ್ಕಂಥದ್ದು. ಅದು ಸರಿಯಾದ ರೀತಿಯಲ್ಲಿ ನೀವು ಉಪಯೋಗಿಸ್ಕೊಬೇಕಷ್ಟೇ. ಬರೀ ಉಂಡೆ ಖಾತೆ ಮಾಡು, ಬರೀ ಖಾತಾ ಮಾಡು, ಕಸ ಎತ್ತು ಇವೇ ಕೆಲಸ ಅಲ್ಲ. ಭಾಳಷ್ಟು ಪ್ರಭಾವಿಯಾಗಿರ್ತಕ್ಕಂಥದ್ದು ಗ್ರಾಮ ಪಂಚಾಯಿತಿ. ಸೊ ಅವೆಲ್ಲವನ್ನು ಕೂಡ ನೀವೆಲ್ಲ ಅಭ್ಯಾಸ ಮಾಡಿ ಒಂದು ಒಳ್ಳೆಯ ಕೆಲಸವನ್ನು ಮಾಡಿ ಶಿವಕೋಟೆ ಪಂಚಾಯಿತಿಗೆ ಒಂದು ಒಳ್ಳೆಯ ಹೆಸರು. ಮತ್ತು ನಾವು ಹೇಳುವಂಥದ್ದು, ಅಧಿಕಾರಿಗಳು ಕೆಲಸ ಮಾಡಲ್ಲ ಅಂತ ನೀವು ನನ್ನ ಹತ್ರ ಬರುವಾಗ ನೀವು ಹೇಳೋ, ಯಾಕಂದರೆ ಇಲ್ಲಿ ಯಾವತ್ತೂ ಕೂಡ ಪೈಪೋಟಿ ಇರ್ತಾ ಇತ್ತು. ಒಳಗಡೆ 15 ಜನ ಹೋಗೋರು, 12 ಓಟ್ ಬೀಳೋದು, ಅವ್ರು 6 ಜನ ಇರೋದು, 7 ಜನ ಓಟ್ ಬೀಳೋದು, ಈ ಥರ ಎಲ್ಲರ ಮೇಲೆ ಕೆಲವು ಅನುಮಾನಾಸ್ಪದವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಅವಿರೋಧವಾಗಿ ಆಯ್ಕೆ ಆಗೋದಕ್ಕೆ ಸಹಕಾರ ಕೊಟ್ಟಂಥ ನಮ್ಮ ಸದಸ್ಯರು ಮತ್ತು ಬೇರೆ ಸದಸ್ಯರು ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇವತ್ತು
ಏನು ಮಾಡಿದ್ರೂ ತೃಪ್ತಿ ಆಗಲ್ಲ. ಆದ್ರೂ ನಮ್ಮಲ್ಲಿ ಸರ್ಕಾರದಿಂದ ಅನುದಾನ ಯಾವುದೂ ಬರ್ತಾ ಇಲ್ಲ. 3 ವರ್ಷ ಆಯಿತು, ಒಂದು ಗ್ರಾಮ ಪಂಚಾಯತಿ ವತಿಯಿಂದ ಒಂದು ಕೆಲಸ ಮಾಡೋಕ್ಕಾಗಿಲ್ಲ. ಇರೋದ್ರಲ್ಲಿ ಕ್ರೋಢೀಕರಿಸಿ ಗ್ರಾಮದ ಮೂಲಭೂತ ಸೌಕರ್ಯಗಳು, ಮೊದಲು ನೀರಿನ, ಕುಡಿಯೋ ನೀರಿನ ಆದ್ಯತೆ, ಚರಂಡಿ ವ್ಯವಸ್ಥೆ, ಈ ಬೀದಿ ದೀಪಗಳು, ಈ ಆರೋಗ್ಯ ಸಮಸ್ಯೆಗಳು ಇದಕ್ಕಿದ್ದಂಗೆ ಈಗ ನೋಡ್ತಾ ಇದ್ದೀರಾ ನೀವು. ಆರೋಗ್ಯ ಸಮಸ್ಯೆಗಳು ಹೊಸ ಹೊಸ ಕಾಯಿಲೆಗಳು ಬರ್ತಾ ಇರ್ತವೆ. ನಾವು ಮೊದಲು ಜನರ ಆರೋಗ್ಯಕ್ಕೆ ಗಮನ ಕೊಡ್ತೀವಿ. ಈ ಇರೋ ಅವಧಿಯಲ್ಲಿ ಒಂದು 10-14 ತಿಂಗಳ ಅವಧಿಯಲ್ಲಿ ಶಾಸಕರು ನಮಗೆ ನೀನು ನಾನು ಯಾವತ್ತು ಹೇಳ್ತೀನಿ ಅವತ್ತು ರಾಜೀನಾಮೆ ಕೊಡಬೇಕು ಅಂತ ಹೇಳೋರೆ. ಅವ್ರ ಮಾತಿಗೆ ನಾವು ಬದ್ಧಾಗಿದ್ದೀವಿ. ಅಲ್ಲಿ ನಾನು ಎಲ್ಲಿವರೆಗೂ ಇರ್ತೀನಿ ಅಲ್ಲಿವರೆಗೂ ಗ್ರಾಮ ಪಂಚಾಯತಿ ಅಭಿವೃದ್ಧಿಗೆ ಪಣ ತೊಟ್ಟು ಎಲ್ಲ ಸಹಕಾರ ಮೆಂಬರ್ಗಳು ಕೊಟ್ಟವ್ರೆ. ಅದೇ ರೀತಿ ನಮ್ಮ ಶಾಸಕರು ಕೊಟ್ಟವ್ರೆ. BJP ಪಕ್ಷದ ಕಾರ್ಯಕರ್ತರು ಎಲ್ಲರೂ ನಮ್ಗೆ ಸಹಕಾರ ಮಾಡವ್ರೆ. ಅವ್ರು ಹೇಳಿದ ರೀತಿ ಪಂಚಾಯತಿ ಅಭಿವೃದ್ಧಿ ಮಾಡ್ತೀವಿ. ಆದರೂ ನಾವು ಪಂಚಾಯತಿಯಲ್ಲಿ ಅಧ್ಯಕ್ಷ ಆದ ತಕ್ಷಣ ನಾವು ಇಷ್ಟ ಬಂದಂಗೆ ಮಾಡೋಕ್ಕಾಗಲ್ಲ. ಕಾನೂನು ವ್ಯವಸ್ಥೆಗೆ ತಲೆ ಬಗ್ಗಿಸ್ಬೇಕು. ಇಲ್ಲೊಂದು ಕೆಲವು ಚೌಕಟ್ಟಿಗಿದೆ, ಆ ಚೌಕಟ್ಟಿನ ಮುಖಾಂತರ ನಾವು ಕೆಲಸ ಮಾಡಬೇಕಾಗ್ತದೆ. ಎಲ್ಲ ಇಷ್ಟು ನನಗೆ ನೀವು ಮಾತಾಡೋಕ್ಕೆ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ಧನ್ಯವಾದ.
Okay sir.
ಹಂಗೆ ಬರ್ಬೇಕಾ? ಇಂದಿನ ಚುನಾವಣೆಯಲ್ಲಿ ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ಪಕ್ಷದ ಸದಸ್ಯರು ನಮಗೆ ಆಶೀರ್ವಾದ ಮಾಡಿ ನಮ್ಮ ಶಾಸಕರ ಅಭಿವೃದ್ಧಿ ಕಾರ್ಯ, ನಮ್ಮ MLA Vishwanath ಅವರ ಕ್ಷೇತ್ರದ ಅಭಿವೃದ್ಧಿ ಹಾಗೂ ನಮ್ಮ ಪಂಚಾಯಿತಿಯ ಅಭಿವೃದ್ಧಿ ನೋಡಿ ಎಲ್ಲರೂ ನಮಗೆ ಕೈ ಜೋಡಿಸಿ ಅವಿರೋಧ ಆಯ್ಕೆಗೆ ಸಹಾಯ ಮಾಡಿದ್ದಾರೆ. ಇದರ ಹಿಂದೆ ಶಾಸಕರು, ಪಕ್ಷದ ಕಾರ್ಯಕರ್ತರು, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ನನ್ನ ಆತ್ಮೀಯ ಎಲ್ಲ ಸ್ನೇಹಿತರು ಸಹ ಕಾರಣದ ಕೈಗಳಲ್ಲಿ ಕೆಲಸ ಮಾಡಿ ಇವತ್ತು ಶಿವಕೋಟೆ ಗ್ರಾಮ ಪಂಚಾಯತಿಯಲ್ಲಿ ಅವಿರೋಧ ಆಯ್ಕೆಗೆ ಎಲ್ಲರಿಗೂ ಸಹಕಾರ ನೀಡಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡವ್ರೆ. ಪಂಚಾಯಿತಿಯಲ್ಲಿ ನಿಮಗೂ ಗೊತ್ತು, ಎಲ್ಲರಿಗೂ ಗೊತ್ತು, ಸಣ್ಣ ಪುಟ್ಟ ಸಮಸ್ಯೆಗಳು ಸಾಲ್ವ್ ಮಾಡೋಕ್ಕಾಗಲ್ಲ. ಸರ್ಕಾರದಿಂದ ಯಾವುದೇ ಅನುದಾನ ಬರ್ತಾ ಇಲ್ಲ. ಇರೋದರಲ್ಲಿ ಕ್ರೋಢೀಕರಿಸಿ ಗ್ರಾಮ ನೈರ್ಮಲ್ಯ ಆಗ್ಬೋದು, ಸ್ವಚ್ಛತೆಯ ಗ್ರಾಮ ಆಗ್ಬೋದು, ಕೊಳಚೆ ನೀರಾಗ್ಬೋದು, ಚರಂಡಿ ವ್ಯವಸ್ಥೆ ಆಗ್ಬೋದು, ಎಲ್ಲಕ್ಕೂ ಎಲ್ಲ ಮೆಂಬರು ಕೂತ್ಕೊಂಡು ಮಾತಾಡಿ ಒಮ್ಮತದಲ್ಲಿ ನಾವು ಪಕ್ಷಪಾತ ಇಲ್ಲ, ರಾಜಕೀಯ ಆಚೆ ಹೊರಗಡೆ ಒಳಗಡೆ ನಾವು ಒಂದೇ ತಾಯಿ ಮಕ್ಕಳ ಥರ ಎಲ್ಲರನ್ನು ಗೌರವಿಸಿ ನಮ್ಮ ಶಾಸಕರು ನಮಗೆ ಅದೇ ಥರ ಡೈರೆಕ್ಷನ್ ಕೊಟ್ಟವ್ರೆ. ಎಲ್ಲರೂ ಯಾವುದೇ ಪಕ್ಷಪಾತ ನೋಡಬಾರ್ದು. 18 ಜನ ಸದಸ್ಯರು ಅಣ್ಣ ತಮ್ಮದಿರ ಥರ ನೋಡ್ಕೊಂಡು ಹೋಗ್ರಿ, ಪಂಚಾಯತಿನ ಅಭಿವೃದ್ಧಿ ಥರ ಎತ್ಕೊಂಡು ಹೋಗ್ರಿ, ನಿಮ್ಮ ಹಿಂದೆ ಏನಿದ್ರು ನಾವು ಇರ್ತೀವಿ ಅಂತ ನಮ್ಗೆ ಆಶೀರ್ವಾದ ಮಾಡವ್ರೆ. ಅವ್ರ ಹೆಸರು ನಾವು ಉಳಿಸ್ಬೇಕು. ನಾವು ಇರೋ ಅವಧಿಯಲ್ಲಿ ನಾನು ಮೊದಲೇ ಒಂದು ಸಲ ಅಧ್ಯಕ್ಷ ಆಗಿದ್ದೆ, ಇದು ಎರಡನೇ ಸಲ ಆಗಿರೋದು. ಸಣ್ಣ ಪುಟ್ಟ ಸಮಸ್ಯೆಗಳು ಹೆಂಗೆ ಮಾಡಬೇಕು, ಜನರ ಕುಂದುಕೊರತೆಗೆ ಯಾವ ಥರ ಇದು ಮಾಡಬೇಕು ಅನ್ನೋದು ಸಹ ನನಗೆ ಚೆನ್ನಾಗಿ ಅರ್ಥಕೊಂಡಿದ್ದೀನಿ. ಶಾಸಕರ ಆಶೀರ್ವಾದ, ಜನಗಳ ಆಶೀರ್ವಾದ ಮತ್ತು ನನ್ನ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರ ಆಶೀರ್ವಾದದಿಂದ ಇವತ್ತು ಅವಿರೋಧ ಆಯ್ಕೆಯಾಗಿದ್ದೀನಿ. ಅಷ್ಟೇ ಹೇಳಿ ನನ್ನ ಕೈ.
Okay sir.